ಎಲ್ಲರಿಗೂ ನಮಸ್ಕಾರ. ಕಣ್ಣಿನಲ್ಲಿ ಕನಸುಗಳ ತಂದು ಮನಸ್ಸಿನಲ್ಲಿ ಆಸೆಗಳ ಅರಳಿಸಿ ನಕ್ಕು ನನ್ನ ಕಣ್ಣಿನ ಸನ್ನೆಯಲೇ ದಿನವೂ ನನ್ನ ನಿನ್ನ ಬಳಿಗೆ ಕರೆದವಳೆ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ ಆಶೀರ್ವದಿಸಿ. ಕಣ್ಣಿನಲ್ಲಿ ಕನಸುಗಳ ತಂದು ಮನಸ್ಸಿನಲ್ಲಿ ಆಸೆಗಳ ಅರಳಿಸಿ ನಕ್ಕು ಕಣ್ಣಿನ ಸನ್ನೆಯಲ್ಲಿ ದಿನವೂ ನಿನ್ನ ಬಳಿಗೆ ನನ್ನ ಕರೆದ ಚೆಲುವೆಯೇ, ಈ ಧರೆಗೆ ರತಿಯಾಗಿ ನೀನು ನನಗಾಗಿ ಇಳಿದು ಬಂದವಳೇ. ಆ ಗಂಧರ್ವ ಲೋಕವೆಲ್ಲ ನಾಚುವಂತ ಸ್ವರ್ಗ ಸುಖವ ನನ್ನೊಳಗೆ ತಂದ ಚೆಲುವೆ, ನೀನೆ ನನಗೆ ಚಂದಕ್ಕಿಂತ ಚಂದವೇ, ಅಂದಕ್ಕಿಂತ ಅಂದವೇ. ಚೆಲುವೇ ನೀನೆ ನನಗೆ ಅಂದಕ್ಕಿಂತ ಅಂದವೇ, ಚಂದಕ್ಕಿಂತ ಚಂದವೇ. ಕಣ್ಣಿನಲ್ಲಿ ಕನಸುಗಳ ತಂದು ಮನಸ್ಸಿನಲ್ಲಿ ಆಸೆಗಳ ಅರಳಿಸಿ ನಕ್ಕು ಕಣ್ಣು ಸನ್ನೆಯಲ್ಲೇ ದಿನವು ನನ್ನ ನಿನ್ನ ಬಳಿಗೆ ಸೆಳೆದ ಚೆಲುವೆಯೇ, ನೀನೆ ನನಗೆ ಎಲ್ಲವೂ. ನಡಿಗೆಯಲ್ಲಿ ಹಂಸವೇ ನಾಚುವಂತ ನಲ್ಲೆಯೇ, ಗಾನದಲ್ಲಿ ಕೋಗಿಲೆಯೇ, ಮಾತಿನಲ್ಲಿ ಅರಗಿಳಿಯ ಮೀರಿಸೋ ನಲ್ಮೆಯ ನಲ್ಲೆಯೇ. ಬಳಿಕಿ ನಡೆವ ಬಳ್ಳಿಯೇ, ಎಲ್ಲ ರೂಪವನ್ನು ನೀನೇ ಎರಕವೈದುಕೊಂಡು ಈ ಧರೆಗೆ ನನಗಾಗಿ ಇಳಿದು ಬಂದ ರತಿಯೇ, ನೀನೆ ನನಗೆ ಚಂದಕ್ಕಿಂತ ಚಂದವೇ, ಅಂದಕ್ಕಿಂತ ಅಂದವೇ. ನನ್ನ ಮನಸ್ಸು ಕದ್ದ ನೀನೇ ನನ್ನ ರಸಿ ಚಂದ್ರ ಚಕೋರಿಯೇ. ಆ ಸೂರ್ಯ ಚಂದ್ರ ನಾಚುವಂತ ಚೆಲುವೆ, ನನ್ನ ನಲ್ಲೆಯೇ, ನನಗಾಗಿ ಎಲ್ಲ ಅಂದವನ್ನು ತುಂಬಿಕೊಂಡು ಬಂದ ನೀನೆ ನನ್ನ ರಾಣಿಯೇ. ನಿನ್ನ ವರ್ಣಿಸೋ ಪದಗಳೆಲ್ಲೋ ನಾನಿಲ್ಲಿ ಕಾಣೆನೇ ನಲ್ಲೆಯೇ, ನೀನೆ ನನಗೆ ಎಲ್ಲವೂ ಚೆಲುವೆ, ನೀನೆ ನನಗೆ ಎಲ್ಲವೂ ನಲ್ಲೇ, ನೀನೆ ನನಗೆ ಎಲ್ಲವೂ. ಕಣ್ಣಿನಲ್ಲಿ ಕನಸುಗಳ ತಂದು ಮನಸ್ಸಿನಲ್ಲಿ ಆಸೆಗಳ ಅರಳಿಸಿ, ನಕ್ಕು ಕಣ್ಣಿನ ಸನ್ನೆಯಲ್ಲೇ ದಿನವು ನನ್ನ ನಿನ್ನ ಬಳಿಗೆ ಕರೆದ ಚೆಲುವೆಯೇ, ಕಣ್ಣಿನ ಸನ್ನೆಯಲ್ಲೇ ದಿನವು ನಿನ್ನನ್ನ ನಿನ್ನ ಬಳಿಗೆ ಕರೆದ ಚೆಲುವೆಯೇ, ದಿನವು ನನ್ನ ನಿನ್ನ ಬಳಿಗೆ ಕರೆದ ಚೆಲುವೆಯೇ.